ನಮಸ್ಕಾರ ವೀಕ್ಷಕರೇ, ದಿನದ ಸುದ್ದಿಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ದಕ್ಷಿಣ ಭಾರತದ ಕುಂಭಮೇಳ ಎಂದು ಪ್ರಖ್ಯಾತಿ ಪಡೆದಿರುವಂತಹ ಕೊಪ್ಪಳದ ಗವಿಮಠದ ಜಾತ್ರಾ ಮಹೋತ್ಸವ ರಥೋತ್ಸವ ಮುಗಿದು ಮರುದಿನ ಅಜ್ಜನ ದರ್ಶನಕ್ಕೆ ಬರುವಂತಹ ಭಕ್ತಾದಿಗಳಿಗಾಗಿಯೇ ತಯಾರಿಸಿದ ಇಪ್ಪತ್ತೈದು ಕ್ವಿಂಟಲ್ ಕಡಲೆ ಹಿಟ್ಟಿನ ಮಿರ್ಚಿ ದೇಶದ ಗಮನ ಸೆಳೀತಾ ಇದೆ. ಹಾಗಾದ್ರೆ ಬನ್ನಿ, ಜಾತ್ರೆಯಲ್ಲಿ ಕಣ್ಮನ ಸೆಳೆದ ಮಿರ್ಚಿಯನ್ನ ಹೇಗೆ ತಯಾರಿಸಿದ್ರು, ಮಿರ್ಚಿ ತಯಾರಿಕೆಗಾಗಿಯೇ ಬಳಸಿದ ಪದಾರ್ಥಗಳು ಯಾವುವು, ಎಷ್ಟು ವರ್ಷದಿಂದ ಭಕ್ತರಿಗೆ ಮಿರ್ಚಿ ದಾಸೋಹ ಮಾಡಲಾಗ್ತಾ ಇದೆ, ಈ ಮಿರ್ಚಿ ದಾಸೋಹಕ್ಕೆ ಹಣ ಹೆಂಗೆ ಜೋಡಿಸ್ತಾರೆ, ಅಷ್ಟೇ ಯಾಕೆ ಯಾರು ಹಣ ಕೊಡ್ತಾರೆ, ಬನ್ನಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹತ್ತೊಂಬತ್ತನೇ ಶತಮಾನದಿಂದ ಶುರುವಾದಂತಹ ಕೊಪ್ಪಳದ ಗವಿಸಿದ್ದೇಶ್ವರ ರಥೋತ್ಸವ ದಕ್ಷಿಣ ಭಾರತದ ಕುಂಭಮೇಳೆ ಎಂದೇ ಖ್ಯಾತಿಯನ್ನ ಪಡೆದಿದೆ. ಶತಮಾನಗಳ ಇತಿಹಾಸವಿರುವಂತಹ ಈ ಜಾತ್ರೆಗೆ ವರ್ಷದಿಂದ ವರ್ಷಕ್ಕೆ ಜಾತ್ರೆಗೆ ಬರುವಂತಹ ಜನರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ, ಕಮ್ಮಿ ಆಗ್ತಾ ಇಲ್ಲ. ಕೊಪ್ಪಳ ಗವಿಸಿದ್ದೇಶ್ವರ ಸ್ವಾಮಿಯ ಇತಿಹಾಸ ತಿಳಿಯುವವರ ಸಂಖ್ಯೆ ಕೂಡ ಅಷ್ಟೇ ಹೆಚ್ಚಾಗ್ತಾ ಇದೆ. ಇನ್ನು ಈ ಜಾತ್ರೆಯಲ್ಲಿ ಬಂದಂತ ಭಕ್ತರಿಗಾಗಿ ದಾಸೋಹ ಕೂಡ ಇರುತ್ತೆ. ಈ ದಾಸೋಹಕ್ಕಾಗಿ ಜಾತ್ರೆಗಿಂತ ಪೂರ್ವದಲ್ಲಿ ಸಿದ್ಧತೆ ನಡೀತಾ ಇರುತ್ತೆ. ಊರಿನ ಜನ ಮತ್ತು ಸುತ್ತೂರಿನ ಜನತೆ ತಮ್ಮ ಕೈಲಾದಷ್ಟು ದೇಣಿಗೆಯನ್ನ ನೀಡ್ತಾ ಬರ್ತಾರೆ. ಹಾಗೆ ಅಕ್ಕಿ, ಜೋಳ, ಜೋಳದ ರೊಟ್ಟಿ ನೀಡುವುದು ವಿಶೇಷವಾಗಿದೆ. ಒಟ್ಟಿನಲ್ಲಿ ದಾಸೋಹಕ್ಕಾಗಿ ಯಾವುದೇ ರೀತಿಯಾದಂಥ ಕುಂದು ಕೊರತೆಯಾಗದ ರೀತಿಯಾಗಿ ಮಠದ ಕಮಿಟಿ ಮತ್ತು ಊರಿನ ಜನತೆ ನೋಡಿಕೊಳ್ಳೋದೇ ಇಲ್ಲಿನ ವಿಶೇಷ ಆಗಿದೆ. ಈ ಜಾತ್ರೆಯಲ್ಲಿ ಕಳೆದ ಹನ್ನೊಂದು ವರ್ಷದಿಂದ ಹೊಸ ಪದ್ಧತಿಯೊಂದು ದೇಶದ ಗಮನ ಸೆಳೀತಾ ಇದೆ. ಅದುವೇ ಗರಂ ಗರಂ ಮಿರ್ಚಿ. ಮೊದಲ ವರ್ಷ ಏಳು ಕ್ವಿಂಟಲ್ ಕಡಲೆ ಹಿಟ್ಟಿನಿಂದ ಶುರುವಾದಂತಹ ಮಿರ್ಚಿ ದಾಸೋಹ ಇಪ್ಪತ್ತೈದು ಕ್ವಿಂಟಲ್ಗೆ ಬಂದು ತಲುಪಿದೆ. ಹೌದು ವೀಕ್ಷಕರೇ, ಈ ವರ್ಷ ಮಿರ್ಚಿ ತಯಾರಿಕೆಗಾಗಿ ಇಪ್ಪತ್ತೈದು ಕ್ವಿಂಟಲ್ ಕಡಲೆ ಹಿಟ್ಟು, ಇಪ್ಪತ್ತೈದು ಕ್ವಿಂಟಲ್ ಮೆಣಸಿನಕಾಯಿ, ಇಪ್ಪತ್ತೈದು ಕೆಜಿ ಅಜ್ವಾನ, ಎಪ್ಪತ್ತೈದು ಕೆಜಿ ಉಪ್ಪು, ಅರವತ್ತು ಸಿಲಿಂಡರ್ಗಳು, ಹನ್ನೆರಡು ಬ್ಯಾರಲ್ ಅಡುಗೆ ಎಣ್ಣೆಯನ್ನು ಬಳಸಲಾಗಿದೆ. ಬಂದಂತಹ ಭಕ್ತರಿಗಾಗಿ ಅಂದಾಜು ಆರು ಲಕ್ಷ ಬಿಸಿ ಬಿಸಿ ಗರಂ ಗರಂ ಮಿರ್ಚಿ ತಯಾರಿಸಿದ್ರು ಅನ್ನೋದೇ ಇತಿಹಾಸ ಆಗಿದೆ. ಒಟ್ಟಿನಲ್ಲಿ ಬಂದ ಭಕ್ತರಿಗಾಗಿ ಅಂದಾಜು ಆರು ಲಕ್ಷ ಬಿಸಿ ಬಿಸಿ ಗರಂ ಗರಂ ಮಿರ್ಚಿನ ತಯಾರಿಸಿದ್ರು. ಮಿರ್ಚಿ ತಯಾರಿಕೆಗಾಗಿ ಆರು ಲಕ್ಷ ರೂಪಾಯಿ ಖರ್ಚಾಗಿದೆಯಂತೆ. ಹಾಗಾದ್ರೆ ಈ ಖರ್ಚನ್ನ ಭರಿಸಿದವರು ಯಾರು ನೋಡ್ತಾ ಹೋಗೋಣ. ಈ ಮಿರ್ಚಿ ತಯಾರಿಕೆ ಊರಿನ ಒಗ್ಗಟ್ಟನ್ನ ಪ್ರದರ್ಶಿಸುತ್ತದೆ. ಯಾಕೆ ಅಂತ ಕೇಳಿದ್ರ, ಇಪ್ಪತ್ತೈದು ಗ್ರಾಮಗಳಿಂದ ಐನೂರು ಜನ ಬಾಣಸಿಗರಾಗಿ, ಅಂದ್ರೆ ಊರಿನ ಜನರೇ ಬಾಣಸಿಗರಾಗಿ ಮಿರ್ಚಿ ತಯಾರಿ ಸೇವೆಯಲ್ಲಿ ತೊಡಗಿದ್ದೇ ವಿಶೇಷ. ಮಿರ್ಚಿ ತಯಾರಿಕೆಗಾಗಿ ಅನೇಕರು ಹಣವನ್ನ ನೀಡಿದ್ದಾರೆ. ಮತ್ತೆ ಆ ಊರಿನ ಜನತೆ ಅಲ್ಲದೆ ಸುತ್ತೂರಿನ ಜನರು ಕೂಡ ಈ ಒಂದು ಮಿರ್ಚಿ ತಯಾರಿಕೆಗೆ ಕೈ ಜೋಡಿಸಿದ್ದು ವಿಶೇಷ. ಅಷ್ಟು ಯಾಕೆ, ಮಠದವರು ಕೂಡ ಈ ಒಂದು ಪ್ರಯತ್ನಕ್ಕೆ ಕೈ ಜೋಡಿಸ್ತಾ ಬಂದಿದ್ದಾರೆ. ಹೀಗೆ ಒಗ್ಗಟ್ಟಿನ ಮಂತ್ರದೊಂದಿಗೆ ಜಾತ್ರೆಯಲ್ಲಿ ಆರು ಲಕ್ಷ ಮಿರ್ಚಿ ತಯಾರಾಗಿದ್ದೇ ವಿಶೇಷವಾಗಿದೆ. ಇದಾಗಿತ್ತು ಕೊಪ್ಪಳದಲ್ಲಿ ನಡೆದಂತಹ ಗವಿಸಿದ್ದೇಶ್ವರ ರಥೋತ್ಸವದ ಮರುದಿನ ಭಕ್ತರಿಗಾಗಿ ಬಂದಂತ ಭಕ್ತರಿಗೆ ಮಿರ್ಚಿಯನ್ನ ಯಾವ ರೀತಿಯಾಗಿ ತಯಾರಿ ಮಾಡಿದ್ರು, ಮತ್ತೆ ಅವ್ರಿಗೆ ಯಾವ ರೀತಿಯಾಗಿ ದಾಸೋಹ ಮಾಡಿದ್ರು, ಮತ್ತೆ ಈ ತಯಾರಿ ಹಿಂದೆ ಇರುವಂತಹ ಮಾಹಿತಿ ಕೂಡ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ಅಲ್ಲಿವರೆಗೂ ದಿನದ ಸುದ್ದಿಯನ್ನ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.